ಹುಣಸೂರು ತಾಲೂಕಿನಿಂದ ಕಿರಿಜಾಜಿ ಸಿದ್ದನಕೊಪ್ಪಲು ಮಾರ್ಗವಾಗಿ ಚಲಿಸುವ ರಸ್ತೆಯಲ್ಲಿ ಮಳೆಯ ನೀರು ಹಾಗೂ ಡ್ರೈನೇಜ್ ನೀರು ನಿಂತು ರಸ್ತೆ ಹದಗೆಡುತ್ತಿದೆ. ಅತ್ತ ಇತ್ತ ಸುತ್ತಾಡುತ್ತಿರುವ ವಾಹನ ಸವಾರರಿಗೆ ಕಿರಿಕಿರಿಯಾಗುತ್ತದೆ. ಇದೇ ಮಾರ್ಗವಾಗಿ ಚಲಿಸುವ ವಾಹನ ಸವಾರರು ತಮ್ಮ ಅಳಲನ್ನು ಕೇಳಿಕೊಂಡಿದ್ದಾರೆ. ಮಳೆ ನೀರು ಮಾತ್ರವಲ್ಲ, ಇಲ್ಲಿ ಡ್ರೈನೇಜ್ ನೀರು ಕೂಡ ತುಂಬುತ್ತಿದೆ. ಹೀಗಾದರೆ ಅನಾಹುತಕ್ಕೆ ಕಾರಣ ಅಧಿಕಾರಿಗಳೇ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಶೀಘ್ರದಲ್ಲಿ ಲೋಕೋಪಯೋಗಿ ಇಲಾಖೆಯವರು ನೀರನ್ನು ತೆರವುಗೊಳಿಸುವಲ್ಲಿ ವಾಹನ ಸವಾರರು ಆಗ್ರಹಿಸಿದ್ದಾರೆ.
ಇಲ್ಲಿ ಮೇಲೆ ಅಕ್ರಮ ಬಡಾವಣೆ ಆಗೈತೆ. ಅಕ್ರಮ ಬಡಾವಣೆಯಿಂದ ಅಲ್ಲಿ ಮೇಲ್ಗಡೆ ಬರೋಂತ ನೀರಿಗೆ ಹೊರಗಡೆ ಹೋಗೋದಕ್ಕೆ ಜಾಗನೇ ಇಲ್ಲ. ಪಿ ಡಬ್ಲ್ಯೂ ಡಿ ನೀರು ಬಂದಿದ್ ನಿಲ್ಲೋದ್ರಿಂದ ನೋಡಿ ಎಷ್ಟೊಂದು ಅನಾಹುತಗಳಾಯ್ತವೆ, ತೊಂದರೆ ಎಷ್ಟಾಯ್ತದೆ, ಡಾಂಬರ್ ಕಿದೋಯ್ತದೆ. ಅಲ್ಲಿ ನೋಡಿ ಆ ಮನೆ ನೀರು ಪೂರ್ತಿ ಬಂದು ಮಧ್ಯ ರೋಡಲ್ಲಿ ನಿಲ್ತಾ ಐತೆ. ಜನಗಳು ಬೀಳೋದು ಏಳೋದು ಆಕ್ಸಿಡೆಂಟ್ಗಳಾಯ್ತವೆ. ಇದ್ರ ಬಗ್ಗೆ ಯಾರೂ ಕ್ರಮ ವಹಿಸಲ್ಲ. ಪಿ ಡಬ್ಲ್ಯೂ ಡಿ ಅಂತ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಈ ರೋಡ್ ಅಂತ ಒಂದ್ಸಲ ಬಂದವರು ಒಂದ್ಸಲ ಕಣ್ಣಿಂದ ನೋಡ್ಬೇಕು ಜನಗಳ ಪರಿಸ್ಥಿತಿ ಹೆಂಗೆ ಅಂತ. ಒಂದ್ ಗಾಡಿ ಪಾಸ್ ಒಂದ್ ಗಾಡಿ ಪಾಸ್ ಆಯ್ತಾ ಇಲ್ಲ.
ಯಾರ್ಯಾರು ಯಾರು ಇಲ್ಲಿ ಇಲ್ಲಿ ಯಾರು ಹೇಳಿದ್ರೆ ಅವ್ರ ತಲೆನೂ ಕೆಡಿಸ್ಕೊಳ್ಳಲ್ಲ. ಹಿಂಗಿರೋ ಪರಿಸ್ಥಿತಿನಲ್ಲಿ ಏನ್ ಮಾಡ್ಬೋದು ಅಂತ ಒಂದು ಅರ್ಥ ಒಂಥರ ಅವ್ರ ಕಣ್ಣಿಂದ ಬಂದು ನೋಡಕ್ ಹೇಳಿ. ನೋಡಿ ಇಲ್ಲಿ ರೋಡ್ಗೆಲ್ಲ ಮಳೆ ನೀರಲ್ಲ, ಬರೀ ಮನೆ ಮಳೆ ನೀರು ನಿಲ್ದ್ರೆ ಅದೊಂದು ಪರವಾಗಿಲ್ಲ.
ಸರ್, ಈಗ ಮಳೆ ಎಲ್ಲ ಮಳೆ ಎಲ್ಲ ಬಂದೆಲ್ಲ ನೀರು ನಿಂತಾ ಇದೆ.
ಮನೆ ಡ್ರೈನ್ ನೀರುಗಳು, ಮನೆ ಬಚ್ಚ ನೀರೆಲ್ಲ ಬಂದು ನಿಲ್ತಾ ಇದೆ ನೋಡಿ. ರೋಡ್ಗೆಲ್ಲ ಮಣ್ಣು ಹಾಕ್ಬಿಟ್ಟು ಹೈಟ್ ಮಾಡಿ ನೀರು ಹೋಗ್ದಂಗೆ ಮಾಡವ್ರೆ. ಅದರಿಂದ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕು ಅಂದ್ಬಿಟ್ಟು ನಾನು ಆ ಲೋಕಪ್ಪ ಇಲಾಖೆಯವ್ರು ಕೇಳ್ಕೊತಾ ಇದ್ದೀನಿ.
ಅಧಿಕಾರಿಗಳ ಗಮನ ತಂದಿದ್ದೀರಾ ಇದ್ರ ಬಗ್ಗೆ ಏನಾದರೂ?
ಅಯ್ಯೋ, ಎರಡು ಮೂರು ಸಲ ಹೇಳಾಯ್ತು. ಹ್ಞೂ ಆಯ್ತು, ಬಂದು ಪರಿಶೀಲನೆ ಮಾಡ್ತೀವಿ ಅಂತಂದ್ರೆ ಬತ್ತ ಬರಲ್ಲ. ನಾವು ಎಷ್ಟು ಅಂತ ಹೇಳ್ಬೋದು ಒಬ್ರಿಗೆ? ನಾವು ದಿನ ನಮ್ಮ ಮಾಡಕ್ಕದ ಬಿಡು, ಅಲ್ಲೇ ನಿಂತ್ಕೊಳಕ್ ಆಗೋದಿಲ್ಲ ಅವ್ರ ಜೊತೆ ಮಾತಾಡ್ಕೊಂಡು. ಅದರಿಂದ ನೋಡಿ, ಇದನ್ನ ಎಷ್ಟು ಬೇಗ ಅಲ್ಲಿ ಎಷ್ಟು ಎರಡು ಮೂರು ಸಲ ತೆಗೆದ್ವಿ. ನಾನು ಸ್ಟೇಟಸ್ಗೂ ಹಾಕಿದ್ದೀನಿ. ಅದು ಎಲ್ಲ ನೋಡೋರು, ಆದ್ರೂ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.
ಓಕೆ, ಏನು ನಿಮ್ಮ ಹೆಸರೇನು?
ದಿವಾಕರ್ ಅಂತ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಈಗ ಹಾಲಿ ಪಿ ಎಸ್ ಎಸ್.